ನಮಸ್ಕಾರ ವೀಕ್ಷಕರೇ, janaki TV ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವ ಸ್ವಾಮಿ.
ಆದ್ದರಿಂದ ಬಂಧುಗಳು ತಾರ್ಕಿಕವಾಗಿ ಇಲ್ಲಿ ಸೇರುವುದರ ಮುಖಾಂತರ ನಮ್ಮ ಸಮುದಾಯದ ಹಿರಿಯ ಮುಖಂಡರುಗಳು ಮಾತಾಡಿ ಸಮಾಜಕ್ಕೆ ಒಂದು ನಿರ್ದೇಶನವನ್ನು ನೀಡಿ, ನಂತರ ಜಿಲ್ಲಾಧಿಕಾರಿಗಳಿಗೆ ಮನವಿ ಪತ್ರವನ್ನು ಸಲ್ಲಿಸಿ ಬೇಡಿಕೆಯನ್ನು ಈಡೇರಿಸುವಂತ ನಿಟ್ಟಿನಲ್ಲಿ ತಾವು ಸಹಕಾರಿಗಳಾಗಬೇಕು ಅಂತ ತಮ್ಮಲ್ಲಿ ಮನವಿಯನ್ನು ಮಾಡ್ತಾರೆ. ಜೊತೆಗೆ ಕೆಲವು ನಮ್ಮ ಸಮುದಾಯದ ಮುಖಂಡರು ಮಾತಾಡಲಿದ್ದಾರೆ. ಅವರ ಮಾತನ್ನು ತಾವು ಶಾಂತಿಯುತವಾಗಿ ಕೇಳಬೇಕು ಅಂತ ತಮ್ಮಲ್ಲಿ ಮನವಿಯನ್ನು ಮಾಡ್ತೇನೆ.
ಏನ್ ಮಾಡ್ತೀನಿ? ಇನ್ನೊಬ್ಬ ಕಾಂಪಿಟೇಷನ್ ಬರ್ತಾನಿಲ್ಲಪ್ಪ.
ಇಲ್ಲ, ಇಲ್ಲ, ಇಲ್ಲ.
ಹೋರಾಟಕ್ಕೆ ಸಮಸ್ತ ಬಂಧುಗಳು ಹೋರಾಟಕ್ಕೆ ಸಮಸ್ತ ಬಂಧುಗಳು
ಹೋರಾಟಕ್ಕೆ ಇದ
ಅವರಿಗೆ ಅವಮಾನ ಮಾಡಿರುವ ಘಟನೆ ಇದು ಕೇವಲ ರಾಜಣ್ಣನವರಿಗೆ ಮಾಡಿದಂತ ಅವಮಾನ ಅಲ್ಲ.
ಇಲ್ಲ ಇಲ್ಲ, ಅದಕ್ಕೆ.
ಯಾವುದೇ ಮುನ್ಸೂಚನೆ ನೋಟಿಸ್ ಅನ್ನು ಕೂಡ ನೀಡದೆ ಏಕಾಏಕಿ ವಜಾ ಮಾಡಿರುವುದು ಬಹಳ ಖಂಡನೀಯ. ಇದು ರಾಜಣ್ಣನವರಿಗೆ ಮಾಡಿದಂತ ಅವಮಾನವಲ್ಲ, ಇದು ಇಡೀ ನಾಯಕ ಸಮುದಾಯಕ್ಕೆ ಮಾಡಿದ. ಆದ್ರಿಂದ ಅದಕ್ಕೆ ಅವಕಾಶ ಕೊಡದೆ ಕೆ.ಎನ್. ರಾಜಣ್ಣವರನ್ನ
ಯಾರು ಫುಟ್ಬಾಲ್ ಹತ್ರ ಕೂತ್ಕೋಬೇಡಿ. ಇನ್ನೊಂದು 20 ನಿಮಿಷದಲ್ಲಿ ನಮ್ಮ ಪ್ರತಿಭಟನಾಚರಣೆ ಮುಕ್ತಾಯವಾಗ್ತದೆ. ದಯಮಾಡಿ ಬಂಧುಗಳು ಅಲ್ಲಿ ಇಲ್ಲಿ ಹೋಗದೆ ಎಲ್ರು ಮನೆ ಗೇಟ್ ಹತ್ರ ಬಂದು ಸೇರ್ಕೋಬೇಕು.
ಬರ್ತಾರೆ ಬರ್ತಾರೆ ನಾನು ಬಣ್ಣ.
ಜಿಲ್ಲೆಯ ಸಂಘದ ಅಧ್ಯಕ್ಷರಾದಂತಹ ರಾಮಚಂದ್ರಣ್ಣವರು ಸಂಪೂರ್ಣವಾದ ಸಹಕಾರವನ್ನ ನೀಡಿರೋದ್ರಿಂದ ಅವ್ರಿಗೂ ಕೂಡ ಧನ್ಯವಾದಗಳನ್ನ ಸಲ್ಲಿಸಿ, ವಾಲ್ಮೀಕಿ ಗುರುಕುಲ ಸೇವಾ ಟ್ರಸ್ಟ್ ಅಧ್ಯಕ್ಷರಾದಂತಹ ಶ್ರೀನಿವಾಸ ನಾಯಕರಿಗೂ ಕೂಡ ಧನ್ಯವಾದವನ್ನು ಸಲ್ಲಿಸಿ.
ಬಂಧುಗಳೇ, ದಯಮಾಡಿ.
ಮಧುರ ಮಧುರಾಕ್ಷರಂ ಆರುಹ್ಯ ಕವಿತಾ ಸಾಕಂ ಒಂದೇ ವಾಲ್ಮೀಕಿ ಕೋಕಿಲಂ, ಒಂದೇ ವಾಲ್ಮೀಕಿ ಕೋಕಿಲಂ. ಈ ರಾಜ್ಯ ಕಂಡಂಥ ಧೀಮಂತ ನಾಯಕ, ಹಿಂದುಳಿದ ವರ್ಗಗಳ ನೇತಾರ, ಸಹಕಾರಿ ಕ್ಷೇತ್ರದ ಧುರೀಣರಾದಂಥ ನಮ್ಮ ಸಮುದಾಯದ ಹೆಮ್ಮೆಯ ಸುಪುತ್ರ ಕೆ ಎನ್ ರಾಜಣ್ಣ ಸಾಹೇಬ್ರನ್ನ ಏನು ಈ ಕಾಂಗ್ರೆಸ್ ಹೈಕಮಾಂಡ್ ಅವರು ನೋಟಿಸ್ ಕೂಡ ಕೊಡದೆ ಏಕಾಏಕಿ ವಜಾ ಮಾಡಿದ್ದಾರೆ. ಅದನ್ನು ವಿರೋಧಿಸಿ ಇವತ್ತು ಮೈಸೂರು ಜಿಲ್ಲೆಯಾದ್ಯಂತ ಮನೆಗೊಬ್ಬ ಮದಕರಿ ಅನ್ನೋ ಮುಖಾಂತರ ಈ ಪ್ರತಿಭಟನೆಯನ್ನು ಭಾಳ ಬೃಹತ್ ಮಟ್ಟದಿಂದ ಮಾಡ್ತಾಯಿದ್ದೀವಿ. ನೀವೇ ನೋಡಿದ್ದೀರಾ, 10,000 ಜನಸಂಖ್ಯೆ ಸೇರಿದೆ. ಮತ್ತು ಈ ಕಾಂಗ್ರೆಸ್ ಸರ್ಕಾರಕ್ಕೆ ಮನವಿ ಹಾಗೂ ಎಚ್ಚರಿಕೆಯನ್ನು ಹೇಳ್ತಾ ಇದ್ದೀನಿ. ಈ ರಾಜ್ಯಾದ್ಯಂತ ವಾಲ್ಮೀಕಿ ಸಮಾಜದ ಯುವಕರುಗಳು ದಂಗೆ ಏಳೋದ್ರಲ್ಲಿ ಎರಡು ಇಲ್ಲ. ವಿಧಾನಸೌಧನ ಮುತ್ತಿಗೆ ಹಾಕ್ತೀವಿ. ಕೇವಲ ಇನ್ನು 15 ದಿನಗಳಲ್ಲಿ ಮತ್ತೆ ಅವ್ರನ್ನ ಸಚಿವ ಸಂಪುಟಕ್ಕೆ ಸೇರಿಸಬೇಕು ಅನ್ನೋದು ನಮ್ಮ ಒತ್ತಾಯ. ಇಲ್ಲಾಂದ್ರೆ ಇಡೀ ರಾಜ್ಯಾದ್ಯಂತ ದಂಗೆಯನ್ನು ಹೇಳಿ ವಿಧಾನಸೌಧನ ಮುತ್ತಿಗೆಯನ್ನು ಹಾಕಂತ ಕೆಲಸವನ್ನು ಮಾಡ್ತೇವೆ.
ರಾಜಕೀಯ ಅನ್ಯಾಯ ಆಗ್ತಿದೆ ಅಂತ
ಖಂಡಿತವಾಗ್ಲೂ ಸರ್, ಈಗ ಸಿದ್ದರಾಮಯ್ಯ ಸಾಹೇಬ್ರಿಗೆ ಇಡೀ ರಾಜ್ಯಾದ್ಯಂತ ನಮ್ಮ ಸಮಾಜ ಅವ್ರ ಪಕ್ಷಕ್ಕೆ ಮತವನ್ನು ನೀಡಿದೆ. ಮೈಸೂರು ಭಾಗದಲ್ಲಿ ಒಬ್ಬರೇ ಒಬ್ಬರು ನಮ್ಮ ನಾಯಕ ಸಮಾಜಕ್ಕೆ ನಿಗಮ ಮಂಡಳಿ ಸ್ಥಾನಮಾನ ಕೂಡ ಕೊಟ್ಟಿಲ್ಲ. ಎಲ್ಲ ಕ್ಷೇತ್ರಗಳಲ್ಲೂ ನಾವು ನಿರ್ಣಾಯಕ ಇದ್ದೀವಿ. ಈ ರಾಜ್ಯದಲ್ಲೇ ಅತಿ ಹೆಚ್ಚು ದೊಡ್ಡ 4ನೇ ಸ್ಥಾನ ಇರುವಂಥ ಜನಸಂಖ್ಯೆ ನಮ್ಮ ಸಮಾಜ. ನಿಜವಾಗ್ಲೂ ಕೂಡ ವ್ಯವಸ್ಥಿತವಾಗಿ ನಮ್ಮ ಸಮುದಾಯನ ತುಳಿತಾ ಬರ್ತಾ ಇದ್ದಾರೆ.
ಸಿದ್ದರಾಮಯ್ಯ ಅವ್ರ ಆಪ್ತರು ರಾಜಣ್ಣ ಅವರು ಯಾಕೆ ಮೌನವಾಗಿದ್ದಾರೆ ಸಿದ್ದರಾಮಯ್ಯ?
ಖಂಡಿತವಾಗ್ಲೂ ಪಾಪ ಈಗ ಸಿದ್ದರಾಮಯ್ಯ ಸಾಹೇಬ್ರಿಗೆ ಅವ್ರ ಹೈಕಮಾಂಡ್ಗೆ ತಲೆ ಬಾಗಿದ್ದಾರೆ ಅಂತ ಅವ್ರ ಮೌನದಲ್ಲೇ ಅವ್ರ ಉತ್ತರ ಗೊತ್ತಾಗುತ್ತೆ. ಅವ್ರು ಯಾವಾಗಲೂ ಹಿಂದುಳಿದ ವರ್ಗದ ಪರ, ಅವರ ಬಲಗೈ ಬಂಟ, ಅಭಿನವ ಅರಸು ನಮ್ಮ ರಾಜಣ್ಣನವರು, ಅಭಿನವ ಅರಸು, ಸಹಕಾರಿ ಕ್ಷೇತ್ರದ ಧುರೀಣ, ಅವ್ರಿಗೆ ಅನ್ಯಾಯ ಆಗಿದೆ. ಬಟ್ ಅವ್ರು ಸಿದ್ದರಾಮಯ್ಯ ಮೌನ ವಹಿಸ್ಕೊಂಡಿರೋದೇ ನಿಮ್ಗೆ ಗೊತ್ತಾಗುತ್ತೆ. ಹೈಕಮಾಂಡ್ ಮಾಡಿರೋ ಅಂತ ಕೆಲಸ ಇದು. ಈಗ ಹೈಕಮಾಂಡ್ ಸರ್ಕಾರ, ಹೈಕಮಾಂಡ್ಗೆ ಈಗಾಗಲೇ ಬಿಸಿ ಮುಟ್ಟಿದೆ. ನೀವೇ ನೋಡ್ರಲ್ಲ, ಸಾವಿರಾರು ಸಂಖ್ಯೆಯಲ್ಲಿ ಈಗ ಸಮಾಜ ಜಿಲ್ಲಾದ್ಯಂತ ಪ್ರತಿಭಟನೆ ನಿಂತಿದೆ. ಇಡೀ ರಾಜ್ಯಾದ್ಯಂತ ದಂಗೆ ಹೇಳಿ ವಿಧಾನಸೌಧನ ಮುತ್ತಿಗೆ ಹಾಕ್ತೀವಿ. ಇನ್ನು 15 ದಿನದಲ್ಲಿ ಮತ್ತೆ ಅವ್ರನ್ನ ಸಚಿವರ ಸಂಪುಟಕ್ಕೆ ಸೇರಿಸ್ಕೋಬೇಕನ್ನೋದು ನಮ್ಮ ಒತ್ತಾಯ ಹಾಗೂ ಎಚ್ಚರಿಕೆ ಅವ್ರಿಗೆ.
ಅಂದ್ರೆ ಡಿ.ಕೆ. ಶಿವಕುಮಾರ್ ಸದನದಲ್ಲಿ RSS ಹಂಗೆ ಹೇಳ್ತಾರೆ, ಅವ್ರಿಗೆ ಏನೋ ಆಕ್ಷನ್ ತಗೊಳ್ಳಲ್ಲ.
ಖಂಡಿತವಾಗ್ಲೂ
ರಾಜಣ್ಣವ್ರಿಗಿದ್ದ ಅದ್ ಮಾಡಿದಾಗ ಹಿಂಗ್ ತಗೋತಾರೆ.
ಈಗ ಅವರು ಅಮಿತ್ ಶಾ ಜೊತೆ ಕೂತ್ಕೋಬೋದು ಕಾರ್ಯಕ್ರಮದಲ್ಲಿ, ನಮೋ ಒತ್ಸಲ RSS ಗೀತೆ ಆಡ್ಬೋದು. ಅವ್ರಿಗೆ ಕಾಂಗ್ರೆಸ್ ಹೈಕಮಾಂಡ್ ಏನೋ ತಗೊಳ್ಳಲ್ಲ ನಿರ್ಧಾರನ. ಯಾಕಂದ್ರೆ ನಮ್ಮ ಬ್ಯಾಕ್ವರ್ಡ್ ಹಿಂದುಳಿದವ್ರನ್ನೇ ಟಾರ್ಗೆಟ್ ಮಾಡ್ತದೆ ಆಗ ಕಾಂಗ್ರೆಸ್ ಹೈಕಮಾಂಡ್. ಇವತ್ತು ಕಾಂಗ್ರೆಸ್ ಸರ್ಕಾರ ಬರೋಕ್ಕೆ ಕಾರಣನೇ ನಮ್ಮ ಹಿಂದುಳಿದವರು, ವಾಲ್ಮೀಕಿ ನಾಯಕ ಸಮುದಾಯ, ಇಡೀ ರಾಜ್ಯದಂತ 4ನೇ ಸ್ಥಾನ ಇರೋಂಥ ನಮ್ಮ ಸಮಾಜ. ಆ ಸಮಾಜಕ್ಕೆ ಇದು ಅನ್ಯಾಯ. ಅವ್ರೊಬ್ರಿಗೆಲ್ಲ ಇಡೀ ಸಮಾಜಕ್ಕೆ ಅನ್ಯಾಯ ಮಾಡಿದ್ದಾರೆ. ಅವ್ರು ಎಲ್ಲೋ ನೀವು ಹೇಳಂಗೆ RSS ಗೀತೆ ಆಡಿದವ್ರ ಮೇಲೆ ಕ್ರಮ ತಗೊಳ್ಳಲ್ಲ, ಅಮಿತ್ ಶಾ ಜೊತೆ ವೇದಿಕೆ ಹಂಚ್ಕೊಂಡವ್ರಿಗೆ ಕ್ರಮ ತಗೊಳ್ಳಲ್ಲ. ಇದು ಒಂದು ಕಣ್ಣಿಗೆ ಬೆಣ್ಣೆ, ಒಂದು ಕಣ್ಣಿಗೆ ಸುಣ್ಣ.
ಈ ಜನಸಂಖ್ಯೆ ಸೇರಿದ್ರೆ ಅವ್ರಿಗೊಂದು ಎಚ್ಚರಿಕೆನ ನೆಕ್ಸ್ಟ್.
ಖಂಡಿತವಾಗ್ಲೂ ಈಗ ನೋಡಿದ್ರಲ್ಲ, ವಿಧಾನಸೌಧ ಮುತ್ತಿಗೆ ಹಾಕ್ತೀವಿ ಸ್ವಾಮಿ. ಮುಂದಿನ ದಿನಗಳಲ್ಲಿ ಕಾಂಗ್ರೆಸ್ ಪಕ್ಷಕ್ಕೆ ನಮ್ಮ ವಾಲ್ಮೀಕಿ ಸಮಾಜ ಖಂಡಿತವಾಗ್ಲೂ ಕೂಡ ಅವ್ರಿಗೆ ಮತವನ್ನು ನೀಡಲ್ಲ. ಮತ್ತೆ ಅವ್ರನ್ನ 15 ದಿನ ಅವ್ರಿಗೆ ಏನಿದೆ ವರದಿಯನ್ನು ಮತ್ತೆ ಅವ್ರನ್ನ ಸಚಿವ ಸಂಪುಟಕ್ಕೆ ಸೇರಿಸ್ಕೋಬೇಕನ್ನೋದೇ ನಮ್ಮ ಆಸೆ. ಇಲ್ಲ ದಂಗೆ ಹೇಳ್ತೀವಿ, ಇಡೀ ರಾಜ್ಯಾದ್ಯಂತ ದಂಗೆ ಹೇಳಿ ವಿಧಾನಸೌಧನ ಮುತ್ತಿಗೆ ಹಾಕ್ತೀವಿ.
ಸಾಕಷ್ಟು ಅಧಿಕಾರಿಗಳು ಅನ್ಯಾಯ ಆಗಿದೆ.
ಖಂಡಿತವಾಗ್ಲೂ. ಈಗ ನಮ್ಮ ಮೊನ್ನೆ ಈಗ RCB match ನಮ್ಮ ದಯಾನಂದ್ ಅವ್ರನ್ನ ಅವ್ರಿಗೂ ಅದಕ್ಕೂ ಸಂಬಂಧವಿಲ್ಲ, ಕಾಲು ತುಳಿದಕ್ಕೆ ಅವ್ರನ್ನೂ ಕೂಡ ಸಸ್ಪೆಂಡ್ ಮಾಡಿದ್ರು. ಆಮೇಲೆ ದಕ್ಷ ಪ್ರಾಮಾಣಿಕ ಸಿಂಗಮ್ ರವಿ ಡಿ ಚನ್ನಣ್ಣವ್ರನ್ನ ಯಾವ ಪೋಸ್ಟಿಗೆ ತಗೊಂಡು ಕುಣಿಸಿದಾರೆ ರೀ? ಹಾಂ, ನೀವೇ ನೋಡ್ತಾ ಯಾವುದೋ ಫೈರ್ ಇಂಜಿನ್ ಆಫೀಸ್ ತಗೊಂಡು ಹೋಗ್ಬಿಟ್ಟಿದ್ದಾರೆ. ಎಂಥ ಅಧಿಕಾರಿ ಕರುನಾಡ ಸಿಂಗಮ್, ಅವ್ರದ್ದೇ ಆದಂಥ ಫ್ಯಾನ್ಸು ಗ್ರೂಪ್ಸು ಅಧಿಕಾರಿಗಳಿಗಾಗಲಿ ರಾಜಕೀಯವಾಗಲಿ ವ್ಯವಸ್ಥಿತವಾಗಿ ಈ ಕಾಂಗ್ರೆಸ್ ಸರ್ಕಾರ ತುಳಿತಾ ಬಂದಿದೆ. ಬಟ್ ಈಗ ಹೌದು, ಈ ವಾಲ್ಮೀಕಿ ಸಮುದಾಯಕ್ಕೆ ನಾಯಕತ್ವ ಇಲ್ಲ ಅಂತ ತಿಳ್ಕೊಂಡಿದ್ದಾರೆ.
ಏನೇ ಮಾಡಿದ್ರು ಜನ ಕೇಳಲ್ಲ ಅಂತ.
ಅವ್ರಿಗೆ ಇವಾಗ ಬುದ್ಧಿ ಪಾಠ ಕಲಿಸ್ತೀವಿ. ಈಗ ಎಚ್ಚರಿಕೆ ಗಂಟೆ ನೀವು ನೋಡಿದ್ರಲ್ಲ, ಹಾಂ, ಖಂಡಿತವಾಗ್ಲೂ.
Okay, thank you.
ಈ ಸರ್ಕಾರ ಕಾಂಗ್ರೆಸ್ ಸರ್ಕಾರ, ನಮ್ಮ ಸಹಕಾರ ಸಚಿವರು, ನಾಯಕರ ಹುಲಿ, ಧೀಮಂತ ನಾಯಕ, ರಾಜ್ಯದ ನಾಯಕ, ನಾಯಕರ ಹುಲಿ ಸನ್ಮಾನ್ಯ ಕೆ ಎನ್ ರಾಜಣ್ಣವರನ್ನ ಯಾವುದೇ ರೀತಿ ಮುನ್ಸೂಚನೆಯನ್ನು ನೀಡದಂತೆ, ಕಾರಣನೂ ಸಹ ಕೇಳದಂತೆ ಅವರನ್ನ ಸಂಪುಟದಿಂದ ವಜಾ ಮಾಡಿದ್ದಾರೆ. ಇದು ರಾಜಣ್ಣ ಅವರು ಒಬ್ಬರನ್ನೇ ವಜಾ ಮಾಡಿದ್ದಲ್ಲ, ಇಡೀ ನಾಯಕ ಸಮುದಾಯನೇ ಅವರು ವಜಾ ಮಾಡ್ದಂಗಾಗಿದೆ. ನಾಯಕ ಸಮುದಾಯಕ್ಕೆ ಮಾಡಿದಂಥ ಒಂದು ಘೋರ ಅನ್ಯಾಯವಾಗಿದೆ. ಆದ್ರಿಂದ ಈ ಪ್ರತಿಭಟನೆ ಮುಖಾಂತರ ನಾವು ಎಚ್ಚರ ಕೊಡ್ತಾ ಇದ್ದೀವಿ. ಯಾವುದೇ ಕಾರಣಕ್ಕೂ ಈ 15 ದಿನದೊಳಗಡೆ ಕೆ ಎನ್ ರಾಜಣ್ಣರವರನ್ನ ಪುನರ್ ಸಂಪುಟಕ್ಕೆ ಸೇರಿಸ್ಕೊಳ್ಳೇಬೇಕು ಅಂತ ಹೇಳಿ ಈ ಒಂದು ಪ್ರತಿಭಟನಾ ಮುಖಾಂತರವಾಗಿ ನಾವು ಮನವಿ ಮಾಡ್ಕೋತಾ ಇದ್ದೀವಿ.
ಇಷ್ಟು ಬೃಹತ್ ಜನ ಸೇರೋರು ಹೇಗೆ ಅನಿಸ್ತಾ ಇದೆ?
ಸರ್, ಇದು ನಮ್ಮ ಸಮಾಜಕ್ಕೆ ಆದಂಥ ಅನ್ಯಾಯ. ರಾಜಣ್ಣವ್ರು ಒಬ್ಬರಿಗೆ ಅನ್ಯಾಯ ಆಗಿರಲಿಲ್ಲ, ಇನ್ನೂ ಅತಿ ಅತಿ ಹೆಚ್ಚಿನ ಜನಸಂಖ್ಯೆಯಲ್ಲಿ ಬರಬೇಕಾಗಿತ್ತು. ಮಳೆ ಕಾರಣದಿಂದ ಬಂದಿಲ್ಲ, ಮತ್ತು ಗದ್ದೆ ನಾಟಿಗಳೆಲ್ಲ ಕಾರಣದಿಂದ ಸಹ ಬಂದಿಲ್ಲ. ಇನ್ನು ನಮ್ಮ ನಿರೀಕ್ಷೆ ಮಾಡೋದು 20,000 ಜನ ನಿರೀಕ್ಷೆ ಮಾಡಿದ್ದು. ಈಗ ನಾವು 10,000 ಜನಕ್ಕೆ ಏನು ನಿರೀಕ್ಷೆ ಮಾಡೋದು ಅಷ್ಟು ಜನಗಳು ಬಂದಿದ್ದಾರೆ. ಇನ್ನೂ ಅಕಸ್ಮಾತ್ ಏನಾದರೂ 15 ದಿನದೊಳಗೆ ಸಂಪುಟಕ್ಕೆ ಸೇರಿಸ್ಕೊಳ್ಳಿಲ್ಲ ಅಂದರೆ ರಾಜ್ಯಾದ್ಯಂತ ನಾವು ಮತ್ತೊಮ್ಮೆ ಕೇಂದ್ರ ರಾಜ್ಯ ವಿಧಾನಸೌಧ ಮುಂದೆ ಪ್ರತಿಭಟನೆಯನ್ನು ಮಾಡೋಕ್ಕೆ ನಾವು ಹಮ್ಮಿಕೋತೀವಿ.
ಸರ್ಕಾರಕ್ಕೆ ಇದು ಎಚ್ಚರಿಕೆ ಗಂಟೆ.
ಇದು ಎಚ್ಚರಿಕೆ ಗಂಟೆನೇ ಇದು. ಇದು ನಾವು ಒಬ್ರಿಗಲ್ಲ ಇಲ್ಲ ಅಂತ ಹೇಳಿದ್ರೆ ಮುಂದೆ ನಮ್ಮ ನಾಯಕ ಸಮಾಜ ಒಂದು ಈ ಒಂದು ಯಾವ ಮುಂದೆ ಬರುವಂಥ ಸರ್ಕಾರಗಳಿಗೆ, ಒಂದು ಒಂದು ಪಾರ್ಟಿಗಳಿಗೆ ಇದೊಂದು ಮುನ್ನ ಎಚ್ಚರಿಕೆ ಗಂಟೆ ಇದು. ಈ ನಮ್ಮ ಸಮಾಜ ಮುಂದೊಂದಿನ ಪಾಠ ಕಲಿಸುತ್ತೆ. ಮೊದಲು ಹಿಂದೆ ನಮ್ಮ ಸಮಾಜಕ್ಕೆ ಯಾರು ಒಬ್ಬ ಮುನ್ನುಡಿ ಬರೆಯೋಕ್ಕಿಂತ ಯಾರೂ ಇಲ್ಲ. ಇವತ್ತು ಎಲ್ಲರೂ ಬುದ್ಧಿವಂತರಾಗಿದ್ದೀವಿ, ಎಲ್ಲರನ್ನೂ ತಿಳುವಳಿಕೆ ಉಳ್ಳಂಥ ಜನಗಳಾಗಿದ್ದೀವಿ. ಹಾಗಾಗಿ ನಾಯಕ ಸಮಾಜ ಮುಂದೊಮ್ಮೆ ಖಂಡಿತವಾಗಿ ಒಂದು ಪಾಠ ಕಲಿಸೋದಕ್ಕೆ ಎಚ್ಚರಿಕೆ ಗಂಟೆಯನ್ನು ನೀಡ್ತಾ ಇದ್ದೀವಿ.
ಅಲ್ಲ, ನಿಮ್ಮ ಸಮುದಾಯ ತುಂಬಾ ಅನ್ಯಾಯ ಆಗ್ತಿದ್ಯಾ ಅಂತ, ಅನ್ಯಾಯ ಆಗ್ತಿದ್ಯಾ?
ಅನ್ಯಾಯ ಆಗ್ತಿದೆಯಲ್ಲ ಸರ್, ಖಂಡಿತ ಅನ್ಯಾಯ ಆಗ್ತಿಲ್ಲ ಸರ್. ಯಾವುದೇ ಕಾರಣಕ್ಕೂ ಮುನ್ಸೂಚನೆ ನೀಡಿದಂತೆ, ಏಕಾಏಕಿ ನೋಟಿಸು ಸಹ ಕೊಡದಂತೆ ಇವತ್ತು ಅವರ ಸಂಪುಟದಿಂದ ವಜಾ ಮಾಡಿದ್ದಾರೆ ಅಂತ ಹೇಳಿದ್ರೆ ಅದು ಅವಮಾನ ಅಲ್ವಾ ಸರ್? ನಮಗೆ, ನಮ್ಮ ಸಮಾಜಕ್ಕೆ ಅವಮಾನ ಅಲ್ವಾ? ಅದನ್ನ ಹೇಳಿ ಅದಕ್ಕೋಸ್ಕರವಾಗಿ ಈ ದಿನ ನಾವು ಮುನ್ಸೂಚನೆ ಕೊಡ್ತಾ ಇದೀವಿ ನಾವು ಅವ್ರಿಗೆ. ದಯಮಾಡಿ 15 ದಿನದೊಳಗೆ ಪುನಃ ಸಂಪುಟಕ್ಕೆ ಸೇರಿಸ್ಕೊಳ್ಳೇಬೇಕು ಅಂತೇಳಿ ಅವ್ರಿಗೆ ನಾವು ಇವತ್ತು ಎಚ್ಚರಿಕೆ ಗಂಟೆಯನ್ನು ಕೊಡ್ತಾ ಇದೀವಿ.
ನಮ್ಮ ಕರ್ನಾಟಕದ ವಾಲ್ಮೀಕಿ ನಾಯಕರ ದೊರೆ, ಸಹಕಾರ ಸಚಿವರು, ನಾಯಕರ ಧೀಮಂತ ನಾಯಕ, ನಾಯಕರ ನಾಯಕ ಸನ್ಮಾನ್ಯ ಕೆ.ಎನ್. ರಾಜಣ್ಣರವರು ಕಾಂಗ್ರೆಸ್ ಸರ್ಕಾರವು ಯಾವುದೇ ರೀತಿ ಮುನ್ಸೂಚನೆಯನ್ನೂ ಸಹ ನೀಡದಂತೆ ಏಕಾಏಕಿ ಅವರನ್ನು ಸಂಪುಟದಿಂದ ವಜಾಗೊಳಿಸಿರುವುದನ್ನು ಖಂಡಿಸಿ ಈ ದಿನ ನಾವು ಪ್ರತಿಭಟನೆಯನ್ನು ಹಮ್ಮಿಕೊಂಡಿದ್ದು ಈ ದಿನ. ಈ ದಿನ ಅವರು ಸರ್ಕಾರವು ರಾಜಣ್ಣರನ್ನು ವಜಾ ಮಾಡಿರೋದು ಕೇವಲ ರಾಜಣ್ಣರನ್ನು ವಜಾ ಮಾಡೋದು ಅಷ್ಟೇ ಅಲ್ಲ, ಅವರು ಇಡೀ ಕರ್ನಾಟಕದ ರಾಜ್ಯದ ಜನ 48ರಿಂದ 50 ಲಕ್ಷ ಜನಸಂಖ್ಯೆ ಏನಿದೆ ಅವರಿಗೆ ಮಾಡಿರೋಂಥ ನಾಯಕ ಸಮಾಜಕ್ಕೆ ಮಾಡಿರೋಂಥ ದೊಡ್ಡ ಅವಮಾನ, ಘೋರ ಅಪರಾಧ. ಇದನ್ನು ಖಂಡಿಸಿ ನಾವು ಈ ದಿನ ಪ್ರತಿಭಟನೆಯನ್ನು ಹಮ್ಮಿಕೊಂಡಿದ್ದೀವಿ. ನಾವು ಈ ದಿನ ಈ ಪ್ರತಿಭಟನೆಯನ್ನು ಹಮ್ಮಿಕೊಂಡ್ರ ಮುಖ್ಯ ಉದ್ದೇಶ ಅವ್ರನ್ನ ಪುನರ್ ಸಂಪುಟಕ್ಕೆ ಸೇರಿಸ್ಕೊಳ್ಳೇಬೇಕು. ಅದನ್ನು ನಮಗೆ ಭರವಸೆ ಇದೆ. ನಮ್ಮ ಮುಖ್ಯಮಂತ್ರಿಯಾದಂಥ ಸನ್ಮಾನ್ಯ ಸಿದ್ದರಾಮಯ್ಯನವರು ನಾವು ಅವ್ರನ್ನ ಪುನರ್ ಸಂಪುಟಕ್ಕೆ ಸೇರಿಸ್ಕೋತಾರೆ ಅನ್ನೋದು ನಂಬಿಕೆ ನಮಗಿದೆ. ಯಾಕೆ ಒಂದು ವೇಳೆ ಅವರು ನಮ್ಮ ಸಂಪುಟಕ್ಕೆ ಸೇರ್ಪಡಿಸ್ಕೊಳ್ಳಿಲ್ಲ ಅನ್ನೋದಾದರೆ ಮುಂದೆ ಈಗ ಬರೀ ಜಿಲ್ಲೆಯಾದ್ಯಂತ ಮಾಡಿದ್ವಿ, ಈಗ ರಾಜ್ಯಾದ್ಯಂತ ಪ್ರತಿ ಮನೆಗೂ ಒಬ್ಬೊಬ್ಬರನ್ನು ಸೇರಿಸ್ಕೊಂಡು ಇಡೀ ರಾಜ್ಯದಲ್ಲಿ ನಾವು ಪ್ರತಿಭಟನೆಯನ್ನು ಮಾಡ್ತೀವಿ. ಅದಕ್ಕೂ ಸಹ ಅವರು ಬಗ್ಲಿನಾದಾದರೆ ನಾವು ಹಳ್ಳಿಯಿಂದ ದಿಲ್ಲಿಯವರೆಗೂ ಹೋಗೋಕ್ಕೂ ನಾವು ರೆಡಿ ಇದ್ದೀವಿ. ನಮ್ಮ ನಾಯಕ ಸಮಾಜವನ್ನು ಅವರು ಭಾಳ ಕೀಳು ಮಟ್ಟದಲ್ಲಿ, ಒಂದೇ ಪಕ್ಷ ಅಂತ ಅಲ್ಲ, ಎಲ್ಲ ಪಕ್ಷದವರು, BJP ಪಕ್ಷ, ದಳದ ಪಕ್ಷ, ಕಾಂಗ್ರೆಸ್ ಪಕ್ಷ, ನಮ್ಮ ನಾಯಕರು ಅಂದರೆ ತುಂಬ ಅಸಡ್ಡೆಯಾಗಿ ಕಾಣ್ತಾ ಇದ್ದಾರೆ. ಇನ್ನು ಮುಂದೆ ನಾವು ನಾಯಕ ಸಮಾಜದವರು ಎಲ್ಲ ಒಗ್ಗೂಡಿ ಯಾವುದೇ ಒಂದು ನಾಯಕ ಸಮಾಜದವ್ರಿಗೆ ಅನ್ಯಾಯ ಆಗುತ್ತೆ ಅಂದರೆ ನಾವು ಸಮಾಜದ ವತಿಯಿಂದ ನಾವು ಒಕ್ಕೊರಲಿಂದ ನಾವು ಅವರನ್ನು ಒಂದುಗೂಡ್ಸೋಕ್ಕೆ, ಅವರನ್ನ ಪುನಃ ಸೇರ್ಪಡೆಗೋಸ್ಕರವಾಗಿ ನಾವು ಪ್ರತಿಭಟನೆಯನ್ನು ಮಾಡ್ತೀವಿ. ನಾವು ಪರಿಗಣನೆಗೆ ನಮ್ಮ ಸಮಾಜಕ್ಕೆ ಮತ್ತು ಸಮಾಜಕ್ಕೆ ಮತ್ತು ದೇಶಕ್ಕೆ ಗೊತ್ತು, ಅವ್ರ ಪಕ್ಷಕ್ಕೆ ಗೊತ್ತಾಗಿಲ್ಲ. ಕಾರಣ ಯಾಕೆಂದರೆ ಇದ್ದದ್ದನ್ನು ನೇರವಾಗಿ ಹೇಳ್ತಾರಲ್ಲ ಅವರು, ಇದ್ದದ್ದನ್ನ ಹೇಳೋದಕ್ಕೆ ಎದ್ದು ಬಂದು ಎದೆಗೆ ಓದಿ ಅಂತ ಹೇಳ್ತಾರಲ್ಲ, ಆ ಥರ ಅವ್ರಿಗೆ ಆಗಿರೋಂಥ ವಿಚಾರಗಳಲ್ಲಿ ತಪ್ಪು ಏನು ಮಾಡಿದ್ದಾರೆ ಅವರು? ಏನವರು ದೋಚ್ಕೊಂಡು ಹೋಗಿದ್ದಾರಾ, ಅಥವಾ ಸರ್ಕಾರಕ್ಕೆ ಮೋಸ ಮಾಡಿದಾರಾ ಅವರು, ಅಥವಾ ಇನ್ನೊಬ್ಬರು ಯಾವುದಾದ್ರು ಒಂದು ಬೇರೆ ಒಂದು ಕೆಟ್ಟ ವ್ಯವಹಾರಕ್ಕೆ ಸಿಕ್ಕಾಕೊಂಡಿದ್ದಾರಾ? ಯಾವ ಉದ್ದೇಶಕ್ಕೋಸ್ಕರ ಅವರನ್ನು ಅವರು ಏಕಾಏಕಿ ಅವರನ್ನು ಮುನ್ಸೂಚನೆ ನೋಟಿಸು ಕೊಡದಂತೆ ಅವರನ್ನು ವಜಾ ಮಾಡಿದ್ದಾರೆ ಅವರು? ಏನು ತೊಂದರೆ ಮಾಡಿದ್ರು ಹೇಳಿ ಅವರು? ಅದಕ್ಕೋಸ್ಕರವಾಗಿ ನಾವು ಇವತ್ತು ಪ್ರತಿಭಟನೆ ಹಮ್ಮಿಕೊಂಡಿದ್ದೀವಿ ನಾವು ಈ ದಿನದಲ್ಲೇ. ಖಂಡಿತ ಇಲ್ಲ, ಇವತ್ತು ಸತ್ಯ ಹೇಳೋರ್ಗಂತೂ ಕಾಲನೇ ಇಲ್ಲ. ಹಿಂದೆ ಗಾದೆ ಹೇಳ್ತಾರಲ್ಲ, ಅದೇ ರೀತಿಯಲ್ಲಿ ಸತ್ಯ ಹೇಳೋರಿಗೆ ಕಾಲನೇ ಇಲ್ಲ. ಸುಳ್ಳು, ಮೋಸ, ದಗ ಮಾಡ್ಕೊಂಡು ಈ ಡ್ರಾಮಾ ಮಾಡ್ಕೊಂಡಿದ್ದಂಥವ್ರಿಗೆ ಇವತ್ತಿನ ದಿನ ನಾಟಕ. ಕೆಂಪನಾಯಕ ಅಂತೇಳಿ ಮೈಸೂರು ಮತ್ತು ಚಾಮರಾಜನಗರ ಜಿಲ್ಲಾ ನಾಯಕ ಕ್ಷೇಮಾಭಿವೃದ್ಧಿ ಸಂಘದ ಉಪಾಧ್ಯಕ್ಷರು.
ಈ ಸರ್ಕಾರದಲ್ಲಿ ಇರುವ ನಮ್ಮ ಸಮಾಜದ ಮಂತ್ರಿಗಳು, ನೀವು ರಾಜಣ್ಣವ್ರನ್ನ ಸಂಪುಟ ಸೇರ್ಪಡೆ ಮಾಡೋದಕ್ಕೆ ನಿಮ್ಮ ಹೈಕಮಾಂಡ್ಗೆ ತಿಳಿಸಿ.
ಸುಮಾರು 3 ಗಂಟೆಗಳ ಕಾಲ ನಿರಂತರವಾಗಿ ಈ ಪ್ರತಿಭಟನೆಯಲ್ಲಿ ಭಾಗವಹಿಸಿರುವಂತ ಎಲ್ಲ ನನ್ನ ಸಮಾಜದ ಸಮಸ್ತ ಬಂಧುಗಳಿಗೆ ಮೊದಲನೇದಾಗಿ ಧನ್ಯವಾದಗಳನ್ನು ಸಲ್ಲಿಸ್ತೇನೆ.
ನೀವು ಹೈಕಮಾಂಡ್ ಹತ್ರ ನೀವು ಅವ್ರನ್ನ ಸೇರಿಸ್ಕೊಳ್ಳೋಕ್ಕಾಗಲಿಲ್ಲ ಅಂದರೆ ನೀವು ಸಹ ರಾಜೀನಾಮೆ ಕೊಟ್ಟು ಬನ್ನಿ. ಮುಂದಿನ ದಿನಗಳಲ್ಲಿ ನಾವು ನಿಮ್ಮನ್ನು ಮುಖ್ಯಮಂತ್ರಿ ಮಾಡೋ ನಾವು ಕರ್ಕೊಂಡು ಹೋಗ್ತೀವಿ ಅಂತೇಳಿ ಈ ಸಂದರ್ಭದಲ್ಲಿ ಹೇಳ್ತೇನೆ.
ಅದೇ ರೀತಿ.